Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಮಲೆನಾಡ ಗಮಕ ಕಲಾ ಸಂಘದಿಂದ ಸಾಧಕ ಸನ್ಮಾನ ಕಾರ್ಯಕ್ರಮ. ಸಾರ್ವಜನಿಕರಲ್ಲಿ ಉಪವಿಭಾಗಾಧಿಕಾರಿ ಯತೀಶ್ ಮನವಿ. ಇರಲಿ ಡೆಂಗ್ಯೂ ಕುರಿತ ಎಚ್ಚರಿಕೆಯ ಕ್ರಮ. ಹೊಸನಗರ ನಮ್ಮೂರು ನಮ್ಮ ಜವಾಬ್ದಾರಿ ತಂಡದಿಂದ ನಡೆಯಿತು ಗಿಡ ನೆಟ್ಟು ರಕ್ಷಿಸುವ ಕ್ರಮ. ಪುಸ್ತಕ ಓದುವುದಕ್ಕೂ ಉತ್ತಮ ಮನಸ್ಸು ಮತ್ತು ಅದಕ್ಕಾಗಿಯೇ ಸಮಯ ಎನ್ನುವುದು ಮುಖ್ಯ ಎಂದು ನ್ಯಾಯವಾದಿ ಟಿ ಬಿ ಮಂಜುನಾಥ್ ಶೆಟ್ಟಿ ಹೇಳಿದರು. ಇಲ್ಲಿನ ಶೃಂಗೇರಿ ಶಂಕರಮಠದಲ್ಲಿ ಮಲೆನಾಡು ಗಮಕ ಕಲಾ ಸಂಘ ಏರ್ಪಡಿಸಿದ್ದ ಪ್ರಶಸ್ತಿ ಪುರಸ್ಕೃತ ವಿವಿಧ ಕ್ಷೇತ್ರದ ಸಾಧಕರಾದ ಅಶ್ವಿನಿ ಕುಮಾರ್, ಎಚ್ ಎಂ ತಿಮ್ಮಪ್ಪ, ಒಂದಗದ್ದೆ ಗಣೇಶ್ ಮತ್ತು ತಿರುಮಲ ಮಾವಿನಕುಳಿಯವರ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಪುಸ್ತಕ ಓದುವ ಜೊತೆಗೆ ಇಲ್ಲಿ ಇರಬಹುದಾದ ಗೊಂದಲಗಳ ಪರಿಹಾರಕ್ಕೆ ಬೇಕಾಗಿ ಲೇಖಕರಲ್ಲಿ ಚರ್ಚಿಸುವ ಗುಣವೂ ಇದ್ದಾಗ ಇನ್ನಷ್ಟು ಉತ್ತಮ ಕೃತಿ ಅವರಿಂದ ನಿರೀಕ್ಷಿಸಲು ಸಾಧ್ಯ ಎಂದು ಅವರು ಹೇಳಿದರು. ಸನ್ಮಾನಿತರ ಕುರಿತು ಸುಬ್ರಾವ್, ಪಿಆರ್ ಕೃಷ್ಣಮೂರ್ತಿ, ವಿದೂಷಿ ವಸುಧಾ ಶರ್ಮಾ, ಡಾಕ್ಟರ್ ವಸುಮತಿ ಗೌಡ ಮಾತನಾಡಿದರು. ಇದಕ್ಕೂ ಮುನ್ನ ಕೆವಿ ನರಹರಿ ಶರ್ಮಾ ಹಾಗೂ ಅಮೃತ್ ಜೋಗ್ ಕೆಳದಿಯವರು ಗಮಕ ವಾಚಿಸಿದರು. ಮಲೆನಾಡ ಗಮಕ ಕಲಾ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಕೆಆರ್ ಕೃಷ್ಣಯ್ಯ, ಉಪಾಧ್ಯಕ್ಷೆ ಪ್ರಭಾವತಿ, ಬಿಟಿ ಅರುಣ್ ಬೆಂಕಟವಳ್ಳಿ, ಕೆಎಂ ರವೀಂದ್ರ ಮತ್ತಿತರರು ಹಾಜರಿದ್ದರು. ಎರಡು ದಿನಗಳ ಕಾಲ ಏರ್ಪಡಿಸಿದ ಗಮಕ ಕಾರ್ಯಕ್ರಮದ ಝಲಕ್ ಇಗೋ ಇಲ್ಲಿದೆ.
ಸ್ವರೂಪಿಯೇ, ಜಗದೇಕ ನಿಯಾಮಕ ನಿಯಂತ್ರಕ ಕಾರಣಧೀ ಪುರುಷನೇ, ನಿನ್ನ ಮಹತ ನಾನರಿದಿಗೆನೆಂಬುದೇ ಮಿಥ್ಯಾ ತಿಳಿವಿಗೆ ನಿಲುಕನುಪಮಾತೀತ ನೀನಾಗಿಯೇ ನಿನ್ನ ನರಿಯ ನಾನ ಸಮರ್ಥನಿಗೆ ಊಹೆಗೂ ಮೀರಿದ ನೀನ್ ಅನಂತ ಸಾರ್ವಭೌಮನಿಗೆ ನಿನ್ನ ಕೈಯೊಳಾಟಿಕೆಯ ಗೊಂಬೆ, ನಿನ್ನ ಕೈಯೊಳಾಟಿಕೆಯ ಬೊಂಬೆ, ನೀ ಕುಣಿಸಿದ ಪರಿ ಕುಣಿವೆನೋ ನಿರಂಜನ. ಆ.
ನಾನು ನಿನ್ನ ಚಲುವಿನ ಮೊಗಕ್ಕೆ, ನಿನ್ನ ಮೋಹದ ನಗೆಗೆ ಅಂದು ನಾ ಮರುಳಾಗಿ ಮೆಚ್ಚಿಕೊಂಡೆ. ಇಂದು ಮೆಚ್ಚುವೆ ಕೂಡ ನಿನ್ನ ನಿರ್ಮಲ ಮನಕ್ಕೆ, ಆ ಪ್ರೀತಿ ವಾತ್ಸಲ್ಯ ಚಲುವ ಸೀಮೆಗೆ. ಎಂಥ ಮಾತ್ಮಿಕ ಸ್ಪರ್ಶ ನಿನ್ನಲಿಹುದೋ ಕಾಣೆ, ಬರಿಯ ಮಡದಿಯೂ ಅಲ್ಲ ದೇವಿ ನೀನು. ಕಾರ್ಯೇಷು ದಾಸಿ ನೀ ಕರಣೇಶು ಮಂತ್ರಿ, ನೀ ಭೋಜ್ಯೇಷು ನೀ ಮಾತಾ ಮೆಚ್ಚಿಕೊಂಡೆ.
ನಾವೆಲ್ಲ ಕೂಪ ಮಂಡುಕ ಆಗ್ಬಿಟ್ಟಿದ್ವಿ. ನಮಗೆ ಪ್ರತಿ ದಿವಸ ಪರೀಕ್ಷೆ ಅಂತ ಹೇಳಿದ್ರೆ ಒಂದು ದಿವಸನೂ ಹೊರಗೆ ಬೇರೆ ಓದ್ಲಿಕ್ಕಾಗಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೂತ್ಕೊಂಡ್ರೆ ರಾತ್ರಿ ಹತ್ತು ಹತ್ತುವರೆ ತನಕನೂ ನಾವು ಪರೀಕ್ಷೆಗೆ ತಯಾರಾಗೋದೇ ಆಗ್ಬಿಡುತ್ತೆ. ಇಲ್ಲದಿದ್ದರೆ ಎದುರುಗಡೆ ಅವನು ನಮ್ಮ ಲರ್ನೆಡ್ ಲರ್ನೆಡ್ ಲಾಯರ್ ಅಂತ ಹೇಳ್ಬಿಟ್ಟು ನಮ್ಮನ್ನು ಮೂರ್ಖ ಅಂತ ತೋರಿಸ್ಬಿಡ್ತಾರೆ. ನಾವು ಇರಬೇಕು, ಫಸ್ಟಾಗಿ ಇರಬೇಕು ಅಂದರೆ ನಾವು ಫೈಟ್ ಮಾಡಬೇಕು, ಬೇರೆ ನೋಡಲಿಕ್ಕಾಗಲ್ಲ. ಎಲ್ಲ ಲಾಯರ್ದು ಇದೇ ಹಣೆ ಬರ. ಈ ಸಾಹಿತ್ಯದ ಕಡೆಗೆ ಹೋಗ್ಲಿಕ್ಕಾಗಿಲ್ಲ. ಇಂಥದ್ದು ಯಾವತ್ತಾರು ರಜಾ ಗಿಜಾ ಸಿಕ್ಕರೆ ಒಂದು ದಿವಸ ಕೃಷ್ಣೇನ ಅಂತಾರೆ ಯಾರಾದರೂ ನಮಗೆ ಅವಕಾಶ ಮಾಡಿಕೊಟ್ರೆ ಎಲ್ಲರ ಮಧ್ಯೆ ಬಂದು ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ಲಿಕ್ಕಾಗತ್ತೆ.
ಸಾಗರ ತಾಲೂಕಿನಲ್ಲಿ ಡೆಂಗ್ಯೂ ಜ್ವರ ನಿಯಂತ್ರಿಸುವಲ್ಲಿ ಎಲ್ಲ ಸಾರ್ವಜನಿಕರು ಎಚ್ಚರಿಕೆ ಕ್ರಮ ಅನುಸರಿಸಬೇಕು ಎಂದು ಉಪವಿಭಾಗಾಧಿಕಾರಿ ಆರ್ ಯತೀಶ್ ಮನವಿ ಮಾಡಿದ್ದಾರೆ. ಈ ಕುರಿತು ಅವರ ಮಾತು ಹೀಗಿದೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರೋ ಹಾಗೆ ಮುಂಗಾರು ಈಗ ಆಲ್ರೆಡಿ ಆರಂಭ ಆಗಿದೆ. ಮುಂಗಾರಿನ ಜೊತೆ ನಮಗೆ ಪ್ರತಿ ವರ್ಷ ಬರ್ತಕ್ಕಂಥ ಒಂದು ಸಮಸ್ಯೆ ಏನಂದ್ರೆ ಡೆಂಗು ಪ್ರಕ್ರಿಯೆಗಳು ಸ್ವಲ್ಪ ಡೆಂಗು ಬಹಳ ಜಾಸ್ತಿ ಆಗ್ ಆಗ್ತದೆ. ಸಾಗರದಲ್ಲಿ ಹಾಗೂ ಶಿವಮೊಗ್ಗದಲ್ಲಿ ಈ ಬಾರಿ ಕಳೆದ ವರ್ಷಕ್ಕೆ ಹೋಲಿಸಿದಾಗ ಬಹಳ ಹೆಚ್ಚು ಪ್ರಕರಣಗಳು ಬರ್ತಾ ಇದ್ದಾವೆ. ಸುಮಾರು ಇನ್ನೂರ ಇಪ್ಪತ್ತೊಂದು ಇಡೀ ಜಿಲ್ಲೆಯಲ್ಲಾಗಿದೆ. ಸಾಗರದಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಡೆಂಗು ಪ್ರಕರಣಗಳು ಬರ್ತಾ ಇದೆ. ಆದ್ರಿಂದ ದಯವಿಟ್ಟು ಎಲ್ಲರೂ ತಮ್ಮ ಮನೆ ಸುತ್ತಮುತ್ತ ಎಲ್ಲೇ ನೀರು ನಿಂತಿದ್ದಲ್ಲಿ ನಿಮ್ಮ ಮನೆ ಅಂಗಳದಲ್ಲಿ ಅದನ್ನ ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ನಾವು ನಗರಸಭೆ ವತಿಯಿಂದ, ನಮ್ಮ ಪಂಚಾಯಿತಿ ವತಿಯಿಂದ ಎಲ್ಲ ಕಡೆ ಸ್ವಚ್ಛತೆಯನ್ನ ಎಲ್ಲೆಲ್ಲಿ ಸ್ಪ್ರೇ, ಕೆಮಿಕಲ್ ಸ್ಪ್ರೇಯಿಂಗ್ ಮಾಡಿ ಲಾರ್ವಗಳನ್ನ ನಾಶಪಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ನೀರು ನಿಲ್ತಿದೆ ಅಂತೆಲ್ಲ ಜಾಗಗಳಲ್ಲಿ ಮಣ್ಣುಗಳ ಮಣ್ಣು ಹಾಕಿ ಮುಚ್ಚಿ ನೀರ್ ನಿಲ್ದಿರೋ ರೀತಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ತಿಳ್ಕೊಬೇಕಾಗಿರೋದು ಡೆಂಗು ಏನು ಇದು ಸೊಳ್ಳೆಗಳಿರ್ತವೆ, ಅದು ಫ್ರೆಶ್ ವಾಟರ್ ಅಂದ್ರೆ ಕ್ಲೀನ್ ಆಗಿರ್ತಕ್ಕಂಥ ನೀರಿನಲ್ಲೇನೆ ಬರೋದು. ಅಂದ್ರೆ ಈ ಅಡಕೆ ಆ ಏನು ನಮ್ಮ ಈ ಭಾಗದಲ್ಲಿ ಅಡಕೆ ಬಾಳೆ ಬೆಳೆಯೋದ್ರಿಂದ ಅಡಕೆ ಎಲೆಗಳು ಬಿದ್ದಿರ್ತವೆ, ಅದರಲ್ಲಿ ಮಳೆ ನೀರು ಏನು ಸಂಗ್ರಹಣೆ ಆಗ್ತದೆ, ಅಲ್ಲಿ ಬಹಳಷ್ಟು ಇದ್ರ ಮೊಟ್ಟೆಗಳಾಗ್ತಾ ಇರ್ತಕ್ಕಂಥ ಪ್ರಕರಣಗಳು ಬರ್ತಾ ಇದೆ. ದಯವಿಟ್ಟು ನಿಮ್ಮ ತೋಟಗಳಿಗೆ ಹೋಗ್ಬೇಕಾದ್ರೆ ಬಹಳ ಹುಷಾರಾಗಿರಿ. ದಯವಿಟ್ಟು ಅಡಕೆ ಎಲೆಗಳನ್ನ ನೀರ್ ನಿಲ್ದೇ ಇರೋ ರೀತಿ ನೀವು ದಯವಿಟ್ಟು ಅದನ್ನ ನಿಮ್ ತೋಟಗಳಲ್ಲಿ ನೋಡ್ಕೊಂಡ್ರೆ ಆ ಎಲ್ಲರೂ ಈ ಮಳೆಗಾಲದಲ್ಲಿ ಡೆಂಗು ಕಾಯಿಲೆಯಿಂದ ಸ್ವಲ್ಪ ದೂರ ಉಳಿಬೋದು ಅಂತಕ್ಕಂಥ ಇದನ್ನ ಹೇಳ್ತಾ, ದಯವಿಟ್ಟು ಇದ್ರ ಬಗ್ಗೆ ನಾವು ಎಲ್ಲ ಮನೆಗೆ ಮನೆಗಳು ಪಾಂಪ್ಲೆಟ್ಗಳನ್ನ ಹಂಚಿಸ್ತಾ ಇದ್ದೇವೆ. ಆ ಪಾಂಪ್ಲೆಟ್ಗಳಲ್ಲಿ ಏನಿದೆ ಆ ರೀತಿಯಲ್ಲಿ ದಯವಿಟ್ಟು ತಾವುಗಳು ಕೂಡ ಕ್ರಮ ವಹಿಸ್ಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ತೀವಿ.
ಹೊಸನಗರ ಪಟ್ಟಣದ ನನ್ನೂರು ನನ್ನ ಜವಾಬ್ದಾರಿ ತಂಡದಿಂದ ನೆಹರು ರಸ್ತೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಿಡ ನೆಟ್ಟು ರಕ್ಷಿಸುವ ಕಾರ್ಯ ಮಾಡಲಾಯಿತು. ನನ್ನೂರು ನನ್ನ ಜವಾಬ್ದಾರಿ ತಂಡದ ಪೂರ್ಣೇಶ್ ಮಲೆಬೈಲು, ಉಮೇಶ್ ಹಾಲಗದ್ದೆ, ಸುರೇಶ್ ಸ್ಪಂದನ, ಡಾಕ್ಟರ್ ವಿನಯ್, ರಾಧಾಕೃಷ್ಣ ಪೂಜಾರಿ, ಅನೂಪ್, ಅರವಿಂದ್, ವಿನಯ್ ಹೆಬ್ಬೈಲ್, ದಿನೇಶ್ ಕುಂಟಿಗೆ, ಕೇಶವ್ ಪೊಲೀಸ್, ಕೇಶವ್, ರಾಘವೇಂದ್ರ, ಮನೋಹರ್, ಸಂದೀಪ್, ಯೋಗರಾಜ್, ರಾಘು, ಉಮೇಶ್, ದೇವೇಂದ್ರಪ್ಪ, ಜ್ಯೋತಿ ಪೂರ್ಣೇಶ್, ಶೈಲಾ ಕೇಶವ್, ವನಜಾಕ್ಷಿ, ದಿವ್ಯಾ, ವೀಣಾ, ಯಶೋಧ, ಕೃಷ್ಣ, ರವಿ, ಸುಧಾಕರ್, ವಿಕ್ರಮ್, ವಿನಯ್, ಮಂಜುನಾಥ್, ಲತೀಫ್ ಹಾಗೂ ದೇವಾನಂದ್, ಗಾಯತ್ರಿ ನಾಗರಾಜ್ ಹೀಗೆ ತಂಡದ ಎಲ್ಲ ಸದಸ್ಯರು ಒಟ್ಟಾಗಿ ಈ ಕಾರ್ಯ ನಿರ್ವಹಿಸಿದ್ದು ವಿಶೇಷವಾಗಿತ್ತು. ನಮಸ್ಕಾರ.